ಲೋಕಸಭಾ ಚುನಾವಣೆಯ ಫಲಿತಾಂಶದ ಆಧಾರದ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರ ತಲೆದಂಡವಾಗುತ್ತಾ? ಇಂತಹ ಪ್ರಶ್ನೆ ಕಾಂಗ್ರೆಸ್ನಲ್ಲಿ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಇದಕ್ಕೆ ಕಾರಣ ಸಚಿವ ಸತೀಶ್ ಜಾರಕಿಹೊಳಿ ನೀಡಿರುವಂತಹ ಹೇಳಿಕೆ. ಲೋಕಸಭಾ ಚುನಾವಣೆಯ ಫಲಿತಾಂಶದ ಆಧಾರದ ಮೇಲೆ ಸಚಿವರ ತಲೆದಂಡದ ಬಗ್ಗೆ ಸೂಚನೆ ಇರಲಿಲ್ಲ ಎನ್ನುವ ಮಾತನ್ನ ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಬಿಜೆಪಿ ಅಣ್ಣಾ ಸಾಹೇಬ ಜೊಲ್ಲೆ ಅವರ ವಿರುದ್ಧ ತೀವ್ರ ಹಣಾಹಣಿ ಇರುವ ಈ ಕ್ಷೇತ್ರದಲ್ಲಿ ಸೋಲುವ ಭೀತಿಯಿಂದ ಜಾರಕಿಹೊಳಿ ಅವರ ತಲೆದಂಡದ ವಿಷಯ ಪ್ರಸ್ತಾಪ ಮಾಡಿದ್ದಾರಾ ಅನ್ನೋ ಚರ್ಚೆಗಳು ಹುಟ್ಕೊಂಡಿವೆ. ಚುನಾವಣೆಯಲ್ಲಿ ನಿರೀಕ್ಷಿತ ಫಲಿತಾಂಶ ತಂದುಕೊಡದಿದ್ದಲ್ಲಿ ಉಸ್ತುವಾರಿ ಸಚಿವರ ತಲೆದಂಡದ ಬಗ್ಗೆ ಪಕ್ಷದಲ್ಲಿ ಚರ್ಚೆಯಾಗ್ತಾ ಇದೆ. ಆದ್ರೆ ಆ ರೀತಿಯ ಯಾವುದೇ ಸೂಚನೆ ನಮ್ಗಿರ್ಲಿಲ್ಲ. ತಲೆದಂಡಕ್ಕೂ ಫಲಿತಾಂಶಕ್ಕೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಫಲಿತಾಂಶದ ಆಧಾರದ ಮೇಲೆ ಸಚಿವರ ವಿರುದ್ಧ ಕ್ರಮ ತೆಗೆದುಕೊಂಡ ಉದಾಹರಣೆಗಳೇ ಇಲ್ಲ ಎನ್ನುವ ಮಾತನ್ನ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಶಿವಾನಂದ್ ಪಾಟೀಲ್, ಪ್ರಿಯಾಂಕ್ ಖರ್ಗೆ, ಈಶ್ವರ್ ಖಂಡ್ರೆ, ಎಸ್ಎಸ್ ಮಲ್ಲಿಕಾರ್ಜುನ್, ಮಧು ಬಂಗಾರಪ್ಪ, H C Mahadevappa, D K Shivakumar ಮತ್ತು ರಾಮಲಿಂಗಾರೆಡ್ಡಿ ಕುಟುಂಬದ ಸದಸ್ಯರಿಗೆ ಈ ಬಾರಿ ಕಾಂಗ್ರೆಸ್ ಟಿಕೆಟ್ ನೀಡಿತು. ಈ ಬಾರಿಯ ಲೋಕಸಭಾ ಚುನಾವಣೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತಹ ಚುನಾವಣೆ. ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುತೇಕವಾಗಿ ಯಾರೆಲ್ಲ ಸಚಿವರು ಇದ್ರು, ಯಾರೆಲ್ಲ ಕಾಂಗ್ರೆಸ್ನ ರಾಜಕೀಯ ಮುಖಂಡರು ಇದ್ರು ಅವರ ಕುಟುಂಬದ ಸದಸ್ಯರಿಗೇನೆ ಮಣೆ ಹಾಕಿತ್ತು. ಉದಾಹರಣೆಗೆ shivamogga ದಲ್ಲಿ ಮಧು ಬಂಗಾರಪ್ಪನವರ ಸಹೋದರಿ ಗೀತಾ ಶಿವರಾಜ್ಕುಮಾರ್ ಅವರಿಗೆ ಮಣೆ ಹಾಕಲಾಗಿತ್ತು. ಅದರ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ, ಈಶ್ವರ್ ಖಂಡ್ರೆ ಅವರ ಪುತ್ರನಿಗೂ ಕೂಡ ಮಣೆಯನ್ನ ಹಾಕಲಾಗಿತ್ತು. ಇನ್ನು ಸಚಿವ ಆದ್ರೆ ಇದೀಗ ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರು ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಒಂದು ವೇಳೆ ಚುನಾವಣೆಯಲ್ಲಿ ನಿರೀಕ್ಷಿತ ಫಲಿತಾಂಶ ಬಂದಿಲ್ಲ ಅಂತ ಹೇಳಿದ್ರೆ ಉಸ್ತುವಾರಿ ಸಚಿವರ ತಲೆದಂಡವಾಗುತ್ತೆ. ಇಂಥ ಪ್ರಸ್ತಾವನೆಗಳು ಅಥವಾ ಇಂಥ ಮಾಹಿತಿಗಳು ನಮ್ಗೆ ಮೊದಲು ಬಂದೇ ಇರಲಿಲ್ಲ. ಜೊತೆಗೆ ಇಲ್ಲಿವರೆಗೂ ನಡೆದಿರುವಂತಹ ಚುನಾವಣೆ ಎಲ್ಲಿಯೂ ಕೂಡ ಸಚಿವರ ಮೇಲೆ ಕ್ರಮ ಕೈಗೊಂಡಿರುವಂತಹ ಉದಾಹರಣೆಗಳೇ ಇರಲಿಲ್ಲ. ಆದ್ರೆ ಚುನಾವಣಾ ಫಲಿತಾಂಶಕ್ಕೂ ಸಚಿವರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೂ ಯಾವುದಕ್ಕೂ ಒಂದಕ್ಕೊಂದು ಸಂಬಂಧವೇ ಇಲ್ಲ ಎಂದು ಹೇಳುವ ಮೂಲಕ ಚುನಾವಣಾ ಫಲಿತಾಂಶದ ಆಧಾರದ ಮೇಲೆ ಸಚಿವರ ತಲೆದಂಡವಾಗುತ್ತಾ ಅನ್ನುವಂತ ಮಾತನ್ನ ಸಚಿ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಈ ಹೇಳಿಕೆ ಇದೀಗ ರಾಜ್ಯದಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸಚಿವ ಸತೀಶ್ ಜಾರಕಿಹೊಳಿ ಅವರು ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಒಂದು ವೇಳೆ ನಿರೀಕ್ಷಿತ ಫಲಿತಾಂಶ ಬಂದಿಲ್ಲ ಅಂತ ಹೇಳಿದ್ರೆ ಉಸ್ತುವಾರಿ ಸಚಿವರ ತಲೆದಂಡವಾಗುತ್ತಾ ಅನ್ನುವಂತ ಚರ್ಚೆ ಇದೀಗ ಇಡೀ ರಾಜ್ಯದಾದ್ಯಂತ ಹುಟ್ಕೊಂಡಿದೆ. ಅಷ್ಟಕ್ಕೂ ಈ ಚರ್ಚೆ ಹುಟ್ಕೊಳ್ಳೋದಕ್ಕೆ ಕಾರಣವೇನು? ಇದ್ರ ಬಗ್ಗೆ ಏನಿದೆ ಮಾಹಿತಿ?
ನಯನ, ಲೋಕಸಭೆ ಚುನಾವಣೆ ನಡೆಯುವ ಸಂದರ್ಭದಲ್ಲಿಯೇ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿಯನ್ನು ಕೊಡಲಾಗಿತ್ತು. ನೀವು ಯಾವ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದೀರೋ ಆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನೇ ಗೆಲ್ಲಿಸಿಕೊಂಡು ಬರಬೇಕು ಅಂತ ಹೇಳಿ. ಯಾಕೆಂದ್ರೆ ಈಗ ಈ ಹಿಂದೆ ವಿಧಾನಸಭೆ ಚುನಾವಣೆ ಆದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಒಂದು ಒಗ್ಗಟ್ಟಾಗಿ ಸ್ಟ್ರಾಟಜಿಗಳನ್ನ ಮಾಡಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು. ಆ ಅಧಿಕಾರದ ಫಲವನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದಿಂದ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ನಿರೀಕ್ಷೆ ಇದೆ. ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಇಪ್ಪತ್ತು ಪ್ಲಸ್ ಸ್ಥಾನಗಳನ್ನ ಗೆಲ್ಬೇಕು ಅಂತ ಗುರಿಯನ್ನ ಹೊಂದಿದೆ ಕಾಂಗ್ರೆಸ್. ಯಾಕಂದ್ರೆ ಇಲ್ಲಿ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಮಾಡಿದಂತಹ ಸಾಧನೆ ಏನಿದೆ, ಹಾಗಾಗಿ ಹೈಕಮಾಂಡ್ ನಿರೀಕ್ಷೆಯನ್ನು ಇಟ್ಕೊಂಡಿದೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಒಂದು ಜವಾಬ್ದಾರಿಯನ್ನು ಕೊಡಲಾಗುತ್ತೆ. ನೀವು ಯಾವ ಜಿಲ್ಲೆ ಉಸ್ತುವಾರಿ ಆಗಿದ್ದಾರೋ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಬೇಕು ಅಂತ ಹೇಳಿ. ಅದಕ್ಕೆ ಹಾಗಾಗಿ ಈಗ ಆ ಫಲಿತಾಂಶ, ನಿರೀಕ್ಷಿತ ಫಲಿತಾಂಶ ಬರದೇ ಇದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಬಲಿ ಆಗ್ತಾರಾ ಅಂತಕ್ಕಂಥ ಒಂದು ಪ್ರಶ್ನೆ ಬಂದಿದೆ. ಮತ್ತೆ ಈ ಕುರಿತಂತೆ ಚರ್ಚೆ ನಡೆದಿದೆ. ಮತ್ತೆ ಇನ್ನೊಂದು ಬಹಳ ಪ್ರಮುಖವಾದ ಅಂಶ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿಗಳು ಬಹುತೇಕ ಜನ ಅವರು ಸಚಿವರ ಸಂಬಂಧಿಗಳಾಗಿದ್ದಾರೆ, ಸಚಿವರ ಮಕ್ಕಳಾಗಿದ್ದಾರೆ, ಮಗಳಾಗಿದ್ದಾರೆ, ಮಗ, ಹೀಗೆ ಹಲವು ಸಚಿವರ ಮಕ್ಕಳು ಲೋಕಸಭೆ ಚುನಾವಣೆಯಲ್ಲಿ ಅವರು ಟಿಕೆಟ್ ಅನ್ನ ಪಡೆದು ಸ್ಪರ್ಧೆ ಮಾಡಿದ್ದಾರೆ. ಸೌಮ್ಯ ರೆಡ್ಡಿ ಆಗಿರ್ಬೋದು ಅಥವಾ ಮೃಣಾಲ್ ಆಗಿರ್ಬೋದು, ಹೀಗೆ ಬಹಳಷ್ಟು ಕ್ಷೇತ್ರಗಳಲ್ಲಿ, ಸಂಯುಕ್ತ ಆಗಿರ್ಬೋದು, ಹೀಗೆ ಬಹಳಷ್ಟು ಕ್ಷೇತ್ರಗಳಲ್ಲಿ ಸಚಿವರ ಮಕ್ಕಳು ಅವರು ಅವರು ಅಭ್ಯರ್ಥಿಗಳಾಗಿದ್ದಾರೆ. ಆದ್ರೆ ಅವರು ಸಚಿವರ ಮಕ್ಕಳಿಗೆ ಟಿಕೆಟ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಗೆಲ್ಲಿಸ್ಕೊಂಡು ಬರ್ತೇವೆ ಅಂತ ಹೇಳಿ ಅವ್ರು ಟಿಕೆಟ್ ಅನ್ನ ತಂದಿದ್ದಾರೆ. ನಾವು ನಮ್ಮ ಮಕ್ಕಳನ್ನ ಗೆಲ್ಲಿಸ್ಕೊಂಡು ಬರ್ತೀವಿ, ಜವಾಬ್ದಾರಿ ನಮ್ಮದೇ ಅಂತ ಹೇಳಿ. ಈಗ ಅವರು ಗೆಲ್ಲಿಲ್ಲ ಅಂತಂದ್ರೆ ಅದಕ್ಕೆ ಜವಾಬ್ದಾರಿ ಜಿಲ್ಲಾ ಉಸ್ತುವಾರಿ ಸಚಿವರೇ ಆಗ್ತಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಒಂದು ಸಭೆಯನ್ನ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸಭೆಯಲ್ಲಿ ಈ ತರದೆಲ್ಲ ಚರ್ಚೆ ನಡೆದಿಲ್ಲ ಅಂತ ಹೇಳಿ ಕಾಂಗ್ರೆಸ್ ಮುಖಂಡರು ಹೇಳ್ಬೋದು. ಆದ್ರೆ ಎಲ್ಲಾ ವಿಷಯಗಳಲ್ಲೂ ಚರ್ಚೆ ಆಗತ್ತೆ ಆಗಿರುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಹಲವು ಸಚಿವರು ಮತ್ತು shivamogga ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಬಹಳಷ್ಟು ಸಚಿವರು ಆ ಸಭೆಯಲ್ಲಿ ಭಾಗವಹಿಸಿದ್ರು. ಆ ಸಭೆಯಲ್ಲಿ ಅವರು ಹೇಳ್ತಾರೋ ಕಾರಣ ಮುಂಬರುವ ಪಂಚಾಯತಿ ಚುನಾವಣೆಗೆ ಸಂಬಂಧಪಟ್ಟಂತೆ ಚರ್ಚೆಗಾಗಿ ನಾವು ಸಭೆಯನ್ನ ಸೇರಿದ್ವಿ ಅಂತ ಹೇಳಿ. ಆದ್ರೆ ಬಹಳ ಪ್ರಮುಖವಾಗಿ ಈ ಲೋಕಸಭೆ ಚುನಾವಣೆಯ ಆಗು ಹೋಗುಗಳಿಂದ ಅದರ ಬಗ್ಗೆನೂ ಸಹ ಚರ್ಚೆ ಆಗಿದೆ. ಈಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿಯನ್ನು ಕೊಡಲಾಗಿತ್ತು, ಫಲಿತಾಂಶ ಬರದೇ ಇದ್ರೆ ಅವರ ತಲೆದಂಡ ಆಗುತ್ತೆ ಅನ್ನುವಂತ ಮಾತು ಸತೀಶ್ ಜಾರಕಿಹೊಳಿ ಅವರಿಂದಲೇ ಬಂದಿದೆ ಈಗ ಹೇಳಿಕೆ. ಹಾಗಾಗಿ ಇದನ್ನ ಹೈಕಮಾಂಡ್ ಅನುಷ್ಠಾನ ಮಾಡುತ್ತಾ? ಇನ್ನೇನು ಫಲಿತಾಂಶ ಗೊತ್ತಾಗ್ಲಿಕ್ಕೆ ಇನ್ನೊಂದು ಹತ್ತು ದಿನ ಬಾಕಿ ಇದೆ. ಹತ್ತು ದಿನಕ್ಕೆ ಗೊತ್ತಾಗುತ್ತೆ ಫಲಿತಾಂಶ ಯಾವ್ಯಾವ ಕ್ಷೇತ್ರದಲ್ಲಿ ಏನೇನಾಗಿದೆ ಅಂತ ಹೇಳಿ. ಕಾಂಗ್ರೆಸ್ ಸೋತ ಕ್ಷೇತ್ರಗಳ ಜಿಲ್ಲಾ ಉಸ್ತುವಾರಿ ಸಚಿವರ ಕಥೆ ಏನು, ಅವರ ತಲೆದಂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಯಾವ್ಯಾವ ಬದಲಾವಣೆಗಳಾಗುತ್ತೆ ಏನಾಗುತ್ತೆ ಅಂತ ನೋಡಬೇಕು. ಆಮೇಲೆ ಡಿ ಕೆ ಶಿವಕುಮಾರ್ ಸಹ ತಮ್ಮ ಆಪ್ತರ ನಡುವೆ ಚುನಾವಣೆ ನಂತರ ಕೆಪಿಸಿಸಿ ಜವಾಬ್ದಾರಿ ನಂದು ಇರುತ್ತೋ ಇಲ್ವೋ ಅನ್ನುವಂತ ಚರ್ಚೆ ಮಾಡಿದರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಪಕ್ಷದ ಸಂಘಟನೆಯನ್ನ ರೀಆರ್ಗನೈಸ್ ಮಾಡೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ಗಂಭೀರವಾದ ಚರ್ಚೆ ಮಾಡ್ತಾರೆ ಹಾಗೆ ಕಾಣುತ್ತೆ ನಯನ.
ಓಕೆ, ಹಾಗಾದ್ರೆ ಕಾಂಗ್ರೆಸ್ಗೆ ಈಗಾಗಲೇ ಸೋಲಿನ ಭಯ ಕಾಡ್ತಾ ಇದೆಯಾ? ಯಾಕಂದ್ರೆ ಚುನಾವಣೆ ಮುಗಿದ ಬಳಿಕ ಎಲ್ಲಾ ಪಕ್ಷಗಳು ಕೂಡ ಒಂದು ಹಿಂಟ್ ರಿಪೋರ್ಟ್ ಅನ್ನ ತೆಗೆದುಕೊಳ್ತವೆ. ಆ ಆಧಾರದ ಮೇಲೆ ಏನಾದ್ರೂ ಕಾಂಗ್ರೆಸ್ ಈ ಮಾತನ್ನ ಹೇಳ್ತಾ ಇದೆಯಾ?
ನಯನ, ಯಾವ ವರದಿಯಿಂದ ಪಡೆದಿದ್ರು ಸಹ ಈಗ ಚುನಾವಣೆ ನಡೆದೋಗಿದೆ, ಮತದಾನ ಆಗಿ ಹೋಗಿದೆ. ಈಗ ಎಷ್ಟು ಫಲಿತಾಂಶ ಬರುತ್ತೆ ಏನ್ ಬರುತ್ತೆ ಅನ್ನೋದು ಹಿಂಟ್ ರಿಪೋರ್ಟ್ ಇಂದ ಗೊತ್ತಾಗ್ಬೋದು. ಆದ್ರೆ ಚುನಾವಣೆಗಿಂತ ಮುಂಚೆಯೇ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿನ ಕೊಡಲಾಗಿತ್ತು. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಬದಲಾಯಿಸೋದು ಅಂತಂದ್ರೆ ಅದು ಬಹಳ ಸುಲಭದ ಕೆಲಸ ಅಲ್ಲ. ಬಹಳ ಹಿರಿಯ ಸಚಿವರಿದ್ದಾರೆ, ಅವರ ಸಚಿವರ ಸಚಿವರ ಸಂಪುಟದಿಂದ ಅವ್ರನ್ನ ಕೈ ಬಿಟ್ರು ಅಂತ ಅಂದ್ರೆ ಪಕ್ಷದಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಬದಲಾಯಿಸ್ತಾರೆ ಅಂತಂದ್ರೆ ತಲೆದಂಡ ಯಾರು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಈಗ ಸೋತಿರ್ತಕ್ಕಂಥ ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ಕ್ಷೇತ್ರಗಳಲ್ಲೂ ಯಾರು ಉಸ್ತುವಾರಿ ಇರ್ತಾರೆ ಅವರನ್ನ ಬದಲಾಯಿಸ್ತೇವೆ ಅಂತಂದ್ರೆ ಎಷ್ಟು ಜನರನ್ನ ಬದಲಾಯಿಸ್ಬೇಕಾಗತ್ತೆ? ಹಾಗಾದ್ರೆ ಎಲ್ಲರ ಮೇಲೂ ಸಮಾನವಾಗಿ ಕ್ರಮ ತೆಗೆದುಕೊಳ್ಳೋಕೆ ಸಾಧ್ಯ ಆಗುತ್ತಾ? ಇದು ಒಂದ್ ರೀತಿ ಹೈಪೋಥಿಸ್ ಹೈಪೋಥಿಕಲ್ ಅಂತಾನೆ ಅನ್ಸುತ್ತೆ. ಈಗ ಎಷ್ಟು ಕ್ಷೇತ್ರಗಳಲ್ಲಿ ಸೋತಿರುತ್ತೋ ಅಷ್ಟು ಸಚಿವರನ್ನು ಬದಲಾಯಿಸ್ತೇವೆ ಅಂತಂದ್ರೆ ಆ ಸಚಿವರ ವೇಟೇಜ್, ಅವರು ಮಾಡಿರ್ತಕ್ಕಂಥ ಸಾಧನೆ, ಪಕ್ಷದಲ್ಲಿ ಅವರು ಹೊಂದಿರತಕ್ಕಂಥ ಸ್ಥಾನಮಾನ, ಇವೆಲ್ಲದರ ಆಧಾರದ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಆದ್ರೆ ಒಂದು ಫಾರ್ಮಲ್ ಆದ ಚರ್ಚೆ ಆಗಿರ್ಬೋದು.
ಸಚಿವರನ್ನ ಬದಲಾಯಿಸ್ತೇವೆ ಅನ್ನುವಂತ ಒಂದು ಸಾಂಕೇತಿಕ ಚರ್ಚೆ ಆಗಿರುತ್ತೆ. ಇದು ಅಷ್ಟು ಸ್ಟ್ರಿಕ್ಟ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ಅನುಷ್ಠಾನ ಆಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಅಂತಿಮವಾಗಿ ಏನ್ ತಗೊಳುತ್ತೆ ಕ್ರಮ ಅಂತ ನೋಡ್ಬೇಕಾಗಿದೆ. ಆದ್ರೆ ಸೋಲಿನ ಭೀತಿಯಿಂದ ಈ ಹೇಳಿಕೆ ಬಂತು ಅಂತ ಆ, ಹೇಳಲಿಕ್ಕೆ ಆಗೋದಿಲ್ಲ. ಏಕೆ ಅಂತಂದ್ರೆ ಈ ಹೇಳಿಕೆ ಅವ್ರಿಗೆ ಜವಾಬ್ದಾರಿ ಕೊಟ್ಟಾಗೇನೆ ಬಂದಿರುತ್ತೆ ಮತ್ತು ಪದೇ ಪದೇ ಚರ್ಚೆ ಆಗ್ತಾ ಇರುತ್ತೆ. ಸೋಲು ಗೆಲುವು ಎಲ್ಲ ಈಗ ಮುಗಿದು ಹೋಗಿರುವ ಕತೆ. ಕಾಂಗ್ರೆಸ್ ಒಂದ್ ಲೆಕ್ಕ ಹೇಳ್ಬೋದು, ಬಿಜೆಪಿ ಒಂದ್ ಲೆಕ್ಕ ಹೇಳ್ಬೋದು. ಆದ್ರೆ ಅಂತಿಮವಾಗಿ ಬಲಿಪಶು ಆಗದಾರು ಸಾಂಕೇತಿಕವಾಗಿ ಒಂದ್ ಇಬ್ರಿಬ್ರು ಸಚಿವರನ್ನ ಮಾತ್ರ ಬದಲಾಯಿಸ್ತಾರ, ಎಲ್ಲರನ್ನ ಬದಲಾಯಿಸ್ತಾರ? ಅಷ್ಟು ಧೈರ್ಯ ಇದೆಯಾ? ಈಗ ಸತೀಶ್ ಜಾರಕಿಹೊಳಿ ಅವರನ್ನ ಬದಲಾಯಿಸ್ತಾರ, ರಾಮಲಿಂಗಾರೆಡ್ಡಿ ಬದಲಾಯಿಸ್ತಾರ ಕಾಂಗ್ರೆಸ್ ಪಕ್ಷ? ಹಾಗಾದ್ರೆ ಬಲಿಪಶು ಆಗೋದ್ಯಾರು? ಈ ತರದ ಚರ್ಚೆಗಳು ಸಹ ಕಾಂಗ್ರೆಸ್ ಅಂತರಂಗದಲ್ಲಿ ನಡೀತಾ ಇದೆ ನಯನ.
ಓಕೆ, ಹಾಗಾದ್ರೆ ಇದು shivamogga ಲೋಕಸಭಾ ಕ್ಷೇತ್ರಕ್ಕೂ ಅಪ್ಲೈ ಆಗ್ಬೋದಾ? ಯಾಕಂತ ಹೇಳಿದ್ರೆ shivamogga ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಸೋಲು ಗೆಲುವಿನ ಲೆಕ್ಕಾಚಾರವನ್ನ ಕಾಂಗ್ರೆಸ್ ಹಾಕ್ತಾ ಇದೆ. ಮಧು ಬಂಗಾರಪ್ಪನವರ ತಲೆದಂಡವಾಗುವ ಸಾಧ್ಯತೆ ಏನಾದ್ರೂ ಇದೆಯಾ?
ನಯನ, ಜಿಲ್ಲಾ ಉಸ್ತುವಾರಿ ಸಚಿವರು ತಮ್ಮ ಕರ್ತವ್ಯದಲ್ಲಿ ವಿಫಲರಾದ್ರು ಅಂತ ಅಂದ್ರೆ, ಎಲ್ಲರ ಮೇಲೂ ಒಂದೇ ರೀತಿ ಸಮಾನವಾಗಿ ಕ್ರಮ ತೆಗೆದುಕೊಂಡ್ರು ಅಂತ ಅಂದ್ರೆ, shivamogga ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವ್ಯತಿರಿಕ್ತ ಫಲಿತಾಂಶ ಬಂತು ಅಂದ್ರೆ ಮೂರು ರೇ, ಈ ಮೂರು ರೇಗಳು ಸಹ ಸಾಧನೆ ಆದ್ರೆ ಮಧು ಬಂಗಾರಪ್ಪ ಅವ್ರ ತಲೆದಂಡ ಆಗತ್ತೆ. ಆದ್ರೆ ಮಧು ಬಂಗಾರಪ್ಪ ಅವ್ರ ತಲೆದಂಡ ಇದೊಂದೇ ಕಾರಣಕ್ಕೆ ಆಗತ್ತಾ? ಈ ತರದ ಚರ್ಚೆಗಳು ಸಹ ಸುಮಾರು ದಿನಗಳಿಂದ ಸಾಗ್ತಾ ಇದೆ. ಮಧು ಬಂಗಾರಪ್ಪ ಅವರ ಬಗ್ಗೆ ವಿಪಕ್ಷಗಳು ತುಂಬಾ ಟೀಕೆಗೆ ಗುರಿ ಆಗ್ತಾ ಇದ್ದಾರೆ. ಮಧು ಬಂಗಾರಪ್ಪ ಶಿಕ್ಷಣ ಇಲಾಖೆ ಶಿಕ್ಷಣ ಸಚಿವರಾಗಿ ವಿರೋಧ ಪಕ್ಷಗಳಿಂದ ಅತಿ ಹೆಚ್ಚು ಟೀಕೆಗೆ ಗುರಿ ಆಗ್ತಾ ಇರೋದು, ಟ್ರೋಲ್ಗೆ ಗುರಿ ಆಗ್ತಾ ಇರೋದು ಮಧು ಬಂಗಾರಪ್ಪನವರು. ಹಾಗಾಗಿ ಈ ನಿಟ್ಟಿನಲ್ಲಿ ಪಕ್ಷ ಏನ್ ಮಾಡುತ್ತೆ ಅನ್ನೋದು ಸಹ ಗಮನಿಸಬೇಕಾದ ಅಂಶ ಆಗಿದೆ. ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡುತ್ತಾ ಅಥವಾ ಖಾತೆಯನ್ನ ಬದಲಾಯಿಸುತ್ತಾ, ಈ ಎಲ್ಲವೂ ಸಹ ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದು. ಯಾಕೆಂದ್ರೆ ಮುಖ್ಯಮಂತ್ರಿಗಳು ಕೆಲವು ದಿನಗಳ ಹಿಂದೆ ಸಭೆಯನ್ನ ಮಾಡಿ ಕೃಪಾಂಕವನ್ನ ಕೊಟ್ಟ ವಿಚಾರದಲ್ಲಿ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡು ಶಿಕ್ಷಣ ಇಲಾಖೆ ಅಧಿಕಾರಿಗಳನ್ನ ಮತ್ತು ಸಚಿವರನ್ನ, ನಿಮಗೆ ಯಾರು ಇಪ್ಪತ್ತು ಇಪ್ಪತ್ತು ಮಾರ್ಕ್ಸ್ ಕೃಪಾಂಕ ಕೊಡ್ಲಿಕ್ಕೆ ಹೇಳಿದ್ಯಾರು ಅಂತ ಹೇಳಿ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ್ರು. ಈ ನಿಟ್ಟಿನಲ್ಲಿ ಮಧು ಬಂಗಾರಪ್ಪ ಅವರ ತಲೆದಂಡ ಫಲಿತಾಂಶದ ವಿಷಯದಲ್ಲೇ ಆಗ್ಬೇಕು ಅಂತಂದ್ರೆ, ಇದುವರೆಗೂ ಯಾವ್ಯಾವ ಅಂದ್ರೆ ಫಲಿತಾಂಶ ನಂತರ ಎಲ್ಲರಿಗೂ ಸಮಾನವಾಗಿ ಈ ಶಿಕ್ಷೆ ಜಾರಿಯಾಗದಂದ್ರೆ ಇವರಿಗೂ ಆಗತ್ತೆ, ಅದು ಫಲಿತಾಂಶ ವ್ಯತಿರಿಕ್ತ ಆದ್ರೆ. ಹಾಗಾಗಿ ಪಕ್ಷ ಮಧು ಬಂಗಾರಪ್ಪನವರ ವಿಚಾರದಲ್ಲಿ ಏನು ಮಾಡ್ತಾ ಇದೆ? ಒಂದು ವಿರೋಧ ಪಕ್ಷಗಳ ಅತಿ ಹೆಚ್ಚು ಟೀಕೆಯನ್ನ ಮಧು ಬಂಗಾರಪ್ಪನವರ ಕಾರಣಕ್ಕೆ ಎದುರಿಸಬೇಕಾಗಿ ಬಂದಿರೋದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರೀತಿಯಲ್ಲಿ ಮುಜುಗರದ ಅಂಶವೂ ಸಹ ಆಗಿದೆ. ಹಾಗಾಗಿ ಅಂದ್ರೆ ಶಿಕ್ಷಣ ಇಲಾಖೆಯನ್ನ ಅವರಿಗೆ ಕೊಟ್ಟಾಗ್ಲೇನೆ ಸಿದ್ದರಾಮಯ್ಯನವರು ಬಹಳ ವಿಶ್ವಾಸದಿಂದ ಕೊಟ್ರು, ಶಿಕ್ಷಣ ಇಲಾಖೆಯನ್ನ ನಿರ್ವಹಿಸು ಅಂತೇಳಿ ಬಹಳ ಮಹತ್ವದ ಖಾತೆಯನ್ನ ಕೊಟ್ರು. ಆದ್ರೆ ಆ ಶಿಕ್ಷಣ ಇಲಾಖೆಯನ್ನ ನಿರ್ವಹಣೆ ಮಾಡುವ ದಿಕ್ಕಿನಲ್ಲಿ ಮಧು ಬಂಗಾರಪ್ಪನವರು ಯಶಸ್ವಿ ಆದ್ರೆ, ಇನ್ನು ಮೇಲಾದ್ರೂ ಯಶಸ್ವಿ ಆದ್ರೆ ಅವರು ಸಚಿವ ಸಂಪುಟದಲ್ಲಿ ಉಳಿತಾರೆ, ಇಲ್ಲ ಅಂತಂದ್ರೆ ಖಾತೆ ಬದಲಾಗುತ್ತೆ, ಇಲ್ಲ ಸಂಪುಟದಲ್ಲಿ ಸ್ಥಾನ ಸಿಗಲ್ಲ ಅನ್ನುವಂತ ಪರಿಸ್ಥಿತಿ ಮಧು ಬಂಗಾರಪ್ಪ ಅವರು ಎದುರಿಸ್ತಾ ಇದ್ದಾರೆ ಅನ್ನೋದು ಕಾಂಗ್ರೆಸ್ ವಲಯದಲ್ಲೇ ನಡೀತಾ ಇರ್ತಕ್ಕಂಥ ಚರ್ಚೆ ಆಗಿದೆ ನಯನ.
ಓಕೆ, ಇನ್ನು shivamogga ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಂತೆ ಗೀತಾ ಶಿವರಾಜ್ ಕುಮಾರ್ ಅವರು ಚುನಾವಣೆ ಮುಗಿದ ಮೇಲೆ ಎಲ್ಲೂ ಕೂಡ ಕ್ಷೇತ್ರದಲ್ಲಿ ಕಾಣಿಸ್ಕೊಂಡಿಲ್ಲ. ಶಿವರಾಜ್ ಕುಮಾರ್ ಅವರು ಕೂಡ ಕಾಣಿಸ್ಕೊಂಡಿಲ್ಲ. ಒಂದು ಧನ್ಯವಾದ ಹೇಳುವ ಕೆಲಸವನ್ನ ಕೂಡ ಅವರು ಸರಿಯಾಗಿ ಮಾಡಿಲ್ಲ. ಯಾಕೆ ಹೀಗೆ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ?
ಗೀತಾ ಶಿವರಾಜ್ ಕುಮಾರ್ ಅವರು ಲೋಕಸಭೆ ಚುನಾವಣೆ ಮತದಾನ ಆದ ನಂತರ ಧನ್ಯವಾದ ಹೇಳುವಂತ ಕಾರ್ಯವನ್ನ ಅವರ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಹಾಕೋದ್ರ ಮೂಲಕ ಹೇಳಿದ್ರೆ ಹೊರತು ಎಲ್ಲಿಯೂ ಸಹ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಆಗ್ಲಿ, ಒಂದು ಸಭೆಯನ್ನ ಮಾಡಿ ಆಗ್ಲಿ shivamogga ದ ಮತದಾರರಿಗೆ ಧನ್ಯವಾದ ಹೇಳುವಂತ ಕೆಲಸವನ್ನ ಗೀತಾ ಶಿವರಾಜ್ ಕುಮಾರ್ ಅವರು ಮಾಡ್ಲಿಲ್ಲ. ಈ ಮೂಲಕ ಎರಡ್ ಸಾವಿರದ ಹದಿಮೂರರಲ್ಲಿ ಚುನಾವಣೆ ಎದುರಿಸಿದಂತ ಸಂದರ್ಭದಲ್ಲಿ ಅವರ ಮೇಲೆ ಏನ್ ಆರೋಪ ಇತ್ತು, ಆ ಆರೋಪವನ್ನ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಪುನರಾವರ್ತನೆ ಮಾಡ್ತಾ ಇದ್ರು, ಆ ಪುನರಾವರ್ತನೆಯ ಆರೋಪ ಸತ್ಯ ಅಂತ ಈಗ ಮತ್ತೆ ಗೀತಾ ಶಿವರಾಜ್ ಕುಮಾರ್ ಅವರು ಈ ಮೂಲಕ ಸಾಬೀತು ಮಾಡ್ತಾ ಇದ್ದಾರೆ ಅಂತೇಳಿ. ಹಾಗಾಗಿ ಶಿವರಾಜ್ ಕುಮಾರ್ ಅವರು ಬಂದಿಲ್ಲ shivamogga ಜಿಲ್ಲೆಗೆ ಮತದಾನ ನಂತರ, ಆ ಇನ್ನ ಗೀತಾ ಶಿವರಾಜ್ ಕುಮಾರ್ ಅವರು ಅಂದ್ರೆ ಬರ್ಬೇಕು ಅಂತ ಅಲ್ಲ, ಈಗ ಫಲಿತಾಂಶ ಚುನಾವಣೆ ಆಗಿದೆ, ಚುನಾವಣೆಯ ನಂತರ ಅವರಿಗೆ ತುಂಬಾ ಎರಡು ತಿಂಗಳುಗಟ್ಲೆ ಮೂರು ತಿಂಗಳುಗಟ್ಲೆ ಓಡಾಟ ನಡೆಸಿರ್ತಾರೆ. ಆಯ್ತು, ಅವೆಲ್ಲವೂ ಆಗ್ಲಿ. ಆದ್ರೆ ಒಬ್ಬ ಜನಪ್ರತಿನಿಧಿಯಾಗಿ ಅವ್ರು ನಿರ್ವಹಿಸಬೇಕಾದಂತ ಜವಾಬ್ದಾರಿಗಳು ಸಾಕಷ್ಟಿದೆ. ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಅವರಿಗೆ ಅವರು ನೇರವಾಗಿ ಸಂಬಂಧ ಸಂಪರ್ಕದಲ್ಲಿಲ್ಲ, ನಾಗರಿಕರ ಜೊತೆ ಚುನಾವಣಾ ಪ್ರಚಾರಕ್ಕೆ ಮಾತ್ರ ಬಂದರು. ಆದ್ರೆ ನಿಜವಾದ ಅಭ್ಯರ್ಥಿ ಯಾರಿದ್ದಾರೆ, ಆ ಅಭ್ಯರ್ಥಿ ಮತ್ತು ಸಚಿವರು ಮಧು ಬಂಗಾರಪ್ಪನವರು ಮರುದಿವಸ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಹೇಳಿದ್ರು ಅವರು. ಆದ್ರೆ ಗೀತಾ ಶಿವರಾಜ್ ಕುಮಾರ್ ಅವರ ಜವಾಬ್ದಾರಿ ಆಗಿತ್ತು. ಯಾಕಂದ್ರೆ ಅವರು ಒಬ್ಬ ಜವಾಬ್ದಾರಿತ ಅಭ್ಯರ್ಥಿಯಾಗಿ shivamogga ದ ಜನತೆಗೆ ಕನಿಷ್ಠ ತಮಗೆ ಮತದಾನ ಮಾಡಿದಂತ ಮತದಾರರಿಗೆ ಒಂದು ಧನ್ ಧನ್ಯವಾದವನ್ನ ಹೇಳ್ಬೋದಿತ್ತು. ಇದೇನು ಯಾಕೆ ಹೇಳಿಲ್ಲ, ಅದು ದೊಡ್ಡ ತಪ್ಪು, ಇದಕ್ಕೇನು ಶಿಕ್ಷೆ ಅಂತ ಅಲ್ಲ, ಅದು ಒಂದು ಗ್ರಾಟಿಟ್ಯೂಡ್, ಒಂದು ಸೌಹಾರ್ದತೆಯ ಒಂದು ನಡೆ ಅದು. ಅಂತ ನಡೆಯನ್ನ ಮತದಾರರು ಮತ್ತೆ ನಾಗರಿಕರು ನಿರೀಕ್ಷೆ ಮಾಡ್ತಾ ಇರ್ತಾರೆ ತಮ್ಮ ನಾಯಕರಿಂದ, ಜನಪ್ರತಿನಿಧಿಗಳಿಂದ. ಇದು ಮಧು ಬಂಗಾರಪ್ಪನವರು ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಹೇಳಿಲ್ವಾ ಈ ತರದೊಂದು ಕೆಲಸ ಮಾಡ್ಬೇಕು, ಅಕ್ಕನಿಗೆ ಹೇಳಿಲ್ವಾ ಅಂತಕ್ಕಂಥ ಅನುಮಾನವೂ ಸಹ ನಾಗರಿಕರಲ್ಲಿ ಕಾಡ್ತಾ ಇದೆ. ಹಾಗಾಗಿ ಆ ಗೀತಾ ಶಿವರಾಜ್ ಕುಮಾರ್ ಮುಂದಿನ ದಿನದಲ್ಲಿ ಬಹುಶಃ ಬರ್ತಾರೆ, ಮತ ಎಣಿಕೆ ಸಂದರ್ಭದಲ್ಲಿ shivamogga ಕ್ಕೆ ಬಂದೇ ಬರ್ತಾರೆ, ಅಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ಮತ್ತೆ ಅದರ ನಂತರದ ದಿನಗಳಲ್ಲಿ ಅವರು ಹೇಗೆ shivamogga ದ ಜನತೆಯ ಜೊತೆಗೆ ಇರ್ತಾರೆ ಅನ್ನೋದು ಅವರ ಮುಂದಿನ ರಾಜಕೀಯ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.